ಸ್ವತಂತ್ರ ಪೂರ್ವದಲ್ಲಿ ಭಾರತ ದೇಶದ ಸ್ವಾತಂತ್ರ್ಯಕ್ಕಾಗಿ ನಿಸ್ವಾರ್ಥ ಹೋರಾಟ ಮಾಡಿ ಪ್ರಾಣತ್ಯಾಗ ಮಾಡಿದ ಹುತಾತ್ಮ ಭಾರತೀಯರಿಗೆ ಇಂದು ಬಾಳಿ ಬದುಕುತ್ತಿರುವ ಭಾರತೀಯರೆಲ್ಲರೂ ಸ್ವಾತಂತ್ರ್ಯ ಪೂರ್ವ ಭೂತಕಾಲದ ಹುತಾತ್ಮರ ಋಣದಲ್ಲಿದ್ದೇವೆ. ಹತ್ತೊಂಬತ್ತು ನೂರ ನಲವತ್ತೇಳರ ಸ್ವತಂತ್ರದ ನಂತರ ಎಪ್ಪತ್ತೆಂಟನೇ ವರ್ಷಕ್ಕೆ ಸರ್ವ ಪ್ರಜೆಗಳಲ್ಲಿಯೂ ಸಮಾನ ಜೀವನವಿಲ್ಲದ ಭಾರತ. ಅಂದಿನ ಹೋರಾಟಗಾರರು ದೇಶಕ್ಕಾಗಿ ಪ್ರಾಣ ತ್ಯಾಗ ಮಾಡಿದರೆ, ಹಿಂದಿನ ಕೆಲ ಹೋರಾಟಗಾರರು ತಮ್ಮ ಜೀವನೋಪಾಯಕ್ಕಾಗಿ ಭ್ರಷ್ಟ ಜನಪ್ರತಿನಿಧಿಗಳ ಬೆಂಬಲಿಗರಾಗಿ, ಪೇಮೆಂಟ್ ಹೋರಾಟಗಾರರಾಗಿ ಬದಲಾಗುತ್ತಿದ್ದಾರೆ. ಭಾರತ ದೇಶದ ಪರಿಸ್ಥಿತಿ ತಾಂಡವವಾಡುತ್ತಿರುವ ರಾಜಕೀಯ ಭ್ರಷ್ಟಾಚಾರ, ಕುಟುಂಬ ಮತ್ತು ಶ್ರೀಮಂತಿಕೆಯ ಜನಪ್ರತಿನಿಧಿಗಳ ಆಯ್ಕೆಯ ರಾಜಕಾರಣ, ಇದಲ್ಲದೆ ಕುಟುಂಬ ಸರ್ಕಾರಿ ನೌಕರಿಯ ವ್ಯವಸ್ಥೆ, ಸಮಾನ ವ್ಯವಸ್ಥೆ ಕಾಣದ ಭಾರತ, ಇವೆಲ್ಲವೂ ಮುಂದಿನ ಭವಿಷ್ಯದ ಯುವ ಭಾರತೀಯ ಪ್ರಜೆಗಳಿಗೆ ಸ್ಪರ್ಶವಿಲ್ಲದ ಕನ್ನಡಿ ಒಳಗಿನ ಜೀವನದಂತಾಗಿದೆ. ವ್ಯವಸ್ಥೆ ಬದಲಾಗಬೇಕೆನ್ನುವ ಕನಸಿನಲ್ಲಿಯೇ ಕೊನೆ ಉಸಿರೆಳೆದ ಜೀವಗಳೆಷ್ಟೋ ಭಾರತೀಯರು ಯೋಚಿಸಬೇಕಾಗಿದೆ. ಭವಿಷ್ಯದಲ್ಲಿ ನನ್ನ ಭಾರತ ದೇಶದ ವ್ಯವಸ್ಥೆ ಬದಲಾಗಬಹುದು ಎನ್ನುವ ಗುರಿ ಇಟ್ಟುಕೊಂಡಿರುವ ಕನ್ನಡದ ಪ್ರಜೆ ಜೈ ಗಡಿನಾಡ ಕನ್ನಡಿಗ Ballari.